ಸ್ನೇಹಿತರೆ, ಬಸವಪಟ್ಟಣದಿಂದ ಹೊನ್ನಾಳಿಗೆ ಹೋಗೋ ಮಾರ್ಗ ಮಧ್ಯೆ ರಸ್ತೆ ಮಧ್ಯದಲ್ಲಿ ಒಂದು ಬಲಭಾಗಕ್ಕೆ ನಿಮಗೆ ಒಂದು ಕಲ್ಲಿನ ಗುಡ್ಡೆ ತರ ಕಾಣುತ್ತೆ, ನಿಮಗೆ ಕಲ್ಲಿನ ಕಟ್ಟಡ ಕಾಣುತ್ತೆ. ಇದೇನಂತ ಗೊತ್ತಾ ನಿಮಗೆ? ಅದನ್ನ ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಇಲ್ಲಿ ಸ್ಥಳೀಯರು ಇದನ್ನ ಸುರಾಯಿ ಗುಡಿ ಅಂತ ಕರೀತಾರೆ, ಸುರ್ಗಿ ಗುಡಿ ಅಥವಾ ಸುರಾಯಿ ಗುಡಿ ಅಂತ ಕರೀತಾರೆ. ಸುರಾಯಿ ಅಂದ್ರೆ ಏನು? ಸುರಾಯಿ ಅಂತ ಹೇಳಿದ್ರೆ ಯುದ್ಧ ಶಸ್ತ್ರಾಸ್ತ್ರಗಳು ಅಂತ ಅರ್ಥ. ಶಸ್ತ್ರಾಸ್ತ್ರಗಳನ್ನ ಸಂಗ್ರಹ ಮಾಡ್ತಿದ್ದಂತ ಸ್ಥಳ ಅಂತ ನಮ್ಮ ಸ್ಥಳೀಯರು ಇದಕ್ಕೆ ಮಾಹಿತಿ ಕೊಟ್ಟರು ನಮಗೆ. ಈ ಒಂದು ಪ್ರದೇಶ, ಈ ಈ ಒಂದು ಸ್ಥಳ ಏನಿದೆ, ಈ ಒಂದು ಸ್ಥಳ ಏನಿದೆ ಇದು ಸ್ವಲ್ಪ ದ್ವಾರಭಾಗ ತರ ಕಲ್ಲುಗಳಿದೆ, ಬಟ್ ಇಲ್ಲಿ ನಾಗರ ಕಲ್ಲುಗಳನ್ನು ಕೂಡ ಇಲ್ಲಿ ನಾವು ಕಾಣ್ಬಹುದು. ಅದಾದ್ಮೇಲೆ ಇದು ಸ್ವಲ್ಪ ಮಟ್ಟಿಗೆ ಮನುಷ್ಯ ಮಾನವರು ಹೋಗುವಷ್ಟು ಜಾಗ ಇದೆ ಇಲ್ಲಿ. ಆದ್ರೆ ನಿಧಿಗಳ ನಿಧಿಗಳ ಏನಾದ್ರು ನಾಶ ಮಾಡ್ಬಿಡ್ತಾರ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನೇನ್ ಮಾಡಿದ್ದಾರೆ, ಸಂಪೂರ್ಣ ಸ್ವಲ್ಪ ಮಣ್ಣು ಹಾಕ್ಬಿಟ್ಟೆಲ್ಲ ಮುಚ್ಚಿದ್ದಾರೆ ಸಂಪೂರ್ಣವಾಗಿ. ಇದಕ್ಕೆ ಬಹಳ ಕೌತುಕತೆ ಏನು ಅಂತ ಹೇಳಿದ್ರೆ, ಈ ನಾವು ಏನ್ ಕಳೆದ ಎಪಿಸೋಡ್ ಅಲ್ಲಿ ಹೇಳಿದ್ವಲ್ಲ, ತಿಮ್ಮಪ್ಪನ ದೇವಸ್ಥಾನ ತೋರಿಸ್ಬಿಟ್ಟು ಅಲ್ಲೊಂದು ಆ ಬಸವಪಟ್ಟಣದ ಪಾಳೆಗಾರರು ಯುದ್ಧ ಶಸ್ತ್ರಾಭ್ಯಾಸವನ್ನ ಮಾಡಿದ ಪ್ರದೇಶ ನಾನು ನಿಮಗೆ ತೋರಿಸಿದ್ದೆ. ಅದೇ ರೀತಿಯಾಗಿ ಆ ಶಸ್ತ್ರಾಭ್ಯಾಸವನ್ನ ಮಾಡಿದ ಪ್ರದೇಶ ಏನಿದೆ ತಿಮ್ಮಪ್ಪ ದೇವಸ್ಥಾನ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಸುರಂಗ ಇದೆ. ಸುರಂಗ ಅಲ್ಲಿಂದ ಇಲ್ಲಿವರೆಗೂ ಸುರಂಗ ಇದೆ ಅಂತ ಹೇಳ್ತಾರೆ. ಅಂದ್ರೆ ಆ ನೆಲಮಾಳಿಗೆಯಲ್ಲಿ ರಸ್ತೆಯನ್ನು ಮಾಡ್ಕೊಂಡು ನೆಲಮಾಳಿಗೆಯನ್ನ ಮಾಡ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ಇಲ್ಲಿರಂತ ಸ್ಥಳೀಯರು ನಮಗೆ ಮಾಹಿತಿ ಕೊಡ್ತಾರೆ. ಪಟ್ಟಣದ ಪಾಳೆಗಾರರು ತಮ್ಮ ವಿರಾಮ ವಿರಾಮದ ವೇಳೆಯಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಇಡ್ತಾ ಇದ್ರು ಅಂತ. ಕತ್ತಿ, ಗುರಾಣೆಗಳು, ಈಟಿ, ಬರ್ಜಿಗಳು ಇವೆಲ್ಲವನ್ನೂ ಕೂಡ ಇದು ದೇವಸ್ಥಾನ ತರ ಸಂಪೂರ್ಣವಾಗಿ ಸುತ್ತ ದೊಡ್ಡದಾಗಿದೆ ಇದು. ಆದ್ರೆ ಕಾಲಾಂತರವಾಗಿ ಮಣ್ಣು ಆ ಕಾಲಾಂತರವಾಗಿ ಇದು ಸ್ವಲ್ಪ ನಾಶವಾಗಿ ಹೋಗಿದೆ. ಮತ್ತೆ ನಿಮಗೆ ಸ್ವರೂಪ ಕಾಣುತ್ತೆ, ಒಂದು ದೇವಸ್ಥಾನದ ಸ್ವರೂಪ ನಿಮಗೆ ಕಾಣುತ್ತೆ. ಸುತ್ತ ಕಲ್ಲನ್ನು ಹಾಕ್ಬಿಟ್ಟು ಒಳಗಡೆ ಕೊಠಡಿ ನಿರ್ಮಾಣ ಮಾಡುವಂತದ್ದು ಕಾಣುತ್ತೆ. ಅದೇ ನಿಮ್ಗೆ ಹೇಳಿದ್ನಲ್ಲ, ನಿಧಿಗಳ ಆಳ ಹಾವಳಿಯಿಂದ ಇದನ್ನ ಸಂಪೂರ್ಣ ಮಣ್ಣನ್ನು ಹಾಕಿ ಮುಚ್ಚಿದ್ದಾರೆ. ಆ ಸಾಮಾನ್ಯವಾಗಿ ನೋಡೋದಿದ್ದನ್ನ ಯಾವ್ದೋ ಒಂದು ಮಣ್ಣಿನ ಒಂದು ದಿಬ್ಬ ಅಂತ ಹೇಳ್ಬಿಟ್ಟು ಅಥವಾ ಮಣ್ಣಿಂದ ಒಂದು ಏನೋ ಒಂದು ಕಟ್ಟಡ ಅಂತ ಹೇಳಿ ನಾವು ತಿಳ್ಕೊಂಡ್ಬಿಡ್ತೀವಿ. ಆದ್ರೆ ಇದ್ರ ಇತಿಹಾಸ ಬೇರೆ. ಪಾಳೆಗಾರರ ಕಾಲದಲ್ಲಿ ಇದು ಕೂಡ ಹದಿನಾರು ಮತ್ತು ಹದಿನೇಳನೇ ಶತಮಾನದ ಕಾಲಘಟ್ಟದಲ್ಲಿ ಇದು ನಿರ್ಮಾಣ ಆಗಿದ್ದಂತಹ ಒಂದು ಆ ಅವಶೇಷ ಇದು. ಇದೊಂದು ಅವ ಕಟ್ಟಡ, ಅವತ್ತಿನ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕಟ್ಟಡ. ಈ ಒಂದು ಕಟ್ಟಡವನ್ನ ಆ ಅವತ್ತಿನ ಪಾಳೆಗಾರರು ಕಲ್ಲು ಮತ್ತೆ ಮಣ್ಣಿಂದ ನಿರ್ಮಾಣ ಮಾಡಿರೋಂಥದ್ದು. ಅದರ ಕಾವಲಾಗಿ ನೀವು ಸಾಮಾನ್ಯ ನೋಡ್ಬೋದು, ಎಲ್ಲಾ ದೇವಾಲಯಗಳಲ್ಲೂ ಎಲ್ಲ ಒಂದು ಆ, ದೇವಾಲಯಗಳ ಮುಂದೆ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅದರಂತೆ ನಾಗರ ದೇವತನ ಪ್ರತಿಷ್ಠಾಪನೆ ಮಾಡ್ಬಿಟ್ಟು ಪೂಜೆ ಮಾಡ್ತಾ ಇದ್ರು ಅನ್ನೋದೊಂದು ಇಲ್ಲಿ ನಾವು ಇಲ್ಲಿ ಮೂಲವಾಗಿ ನೋಡ್ತಲೇ ನಾವು ತಿಳ್ಕೋಬಹುದು. ಆದ್ರೆ ಇಲ್ಲೊಂದು ವಿಗ್ರಹ ಇತ್ತು ಅನ್ಸುತ್ತೆ, ಆ ವಿಗ್ರಹ ಏನಂತ ಗೊತ್ತಿಲ್ಲ, ಯಾಕಂದ್ರೆ ಹಾಳಾಗೋಗಿದೆ.